ಐಸಿರಿ ಟುಡೇಯ ಎಲ್ಲಾ ವೀಕ್ಷಕರಿಗೂ Change Makers ಬದುಕಿದ ಮೈಲುಗಲ್ಲಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಚಿಕ್ಕಮಗಳೂರಿನ ಎಂ ಜಿ ರೋಡ್ ಅಲ್ಲಿರುವ ಅಥೆಂಟಿಕ್ ನೂರು ವರ್ಷಕ್ಕೂ ಅಧಿಕ ಇತಿಹಾಸವುಳ್ಳ ಅಯ್ಯಂಗಾರಿ ಬೇಕರಿ ಹತ್ರ ನಾವಿದ್ದೀವಿ. ಹಾಗಾದ್ರೆ ಯಾಕ್ ತಡ, Change Makers ಚಿಕ್ಕಮಗಳೂರಿನ Change Makers ಇವ್ರು ಹೇಗಾಗಿದ್ದಾರೆ ಅಂತ ಅವ್ರ ತಂಡದ ಹತ್ರ ಮಾತಾಡ್ತಾ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಐಸಿರಿ ಟುಡೇ ವೀಕ್ಷಕರಿಗೆ ನಿಮ್ಮ ಒಂದು ನಮ್ಮ ಅಯ್ಯಂಗಾರಿ ಬೇಕರಿ ಒಂದು ಇತಿಹಾಸನೇ ಸೃಷ್ಟಿ ಮಾಡಿದೆ. ನೂರು ವರ್ಷಗಳ ಮೇಲೂ ಇರುವಂತಹ ಒಂದು ಅಯ್ಯಂಗಾರಿ ಬೇಕರಿ ನಮ್ಮ ಚಿಕ್ಕಮಗಳೂರಲ್ಲಿ ಅಥೆಂಟಿಕ್ ಇರೋ ಏಕೈಕ ಬೇಕರಿ ಅಂತ ಹೇಳಿದ್ರೆ ತಪ್ಪಿಲ್ಲ. ಸೊ ಇದ್ರ ಬಗ್ಗೆ ಒಂದ್ ಸಣ್ಣ ಪರಿಚಯ ನಮ್ ವೀಕ್ಷಕರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಶುರುವಾಗಿದ್ದು. ನಮ್ಮ ತಾತ ಅವರು ಕೆ ಸಂಪತ್ ಅಯ್ಯಂಗಾರ್ ಅಂತ ಶುರು ಮಾಡಿದ್ರು. ಆಮೇಲೆ ನಮ್ಮ ದೊಡ್ಡಪ್ಪ ಅವರು ರನ್ ಮಾಡ್ತಿದ್ರು ವೆಂಕಟಾಚಲಂ ಅಂತ. ಈಗ ನಮ್ಮ ತಂದೆ ನಮ್ಮ ರವಿ ಪ್ರಕಾಶ್ ಅಂತ. ಅವ್ರಾದ್ಮೇಲೆ ನಾನು ಈಗ ನಮ್ದು ಫೋರ್ತ್ ಜನರೇಷನ್.
ಸರಿ, ಇತ್ತೀಚೆಗೆ ನಾವು ನೋಡ್ತೀವಿ ಎಷ್ಟೋ ಕಂಪ್ನಿಗಳಾಗಿರ್ಲಿ ಎಷ್ಟೋ ಒಂದು ಉದ್ಯಮಗಳಾಗಿರ್ಲಿ ಸ್ಟಾರ್ಟ್ ಆದ ತಕ್ಷಣ ಒಂದಿಷ್ಟು ವರ್ಷ ಇರುತ್ತೆ, ಆದ್ಮೇಲೆ ಹೋಗುತ್ತೆ. ಆದ್ರೆ ನೀವ್ ನೂರ್ ವರ್ಷಕ್ಕಿಂತ ಜಾಸ್ತಿ ಇದ್ರೆ ಒಂದ್ ಕುಟುಂಬದಲ್ಲೂ ಒಂದು ಭದ್ರತೆ, ಒಂದ್ ಬದ್ಧತೆ ಇದೆ. ನೀವೆಲ್ಲ ಅಣ್ಣ ತಮ್ಮಂದಿರು ಎಲ್ಲ ಸೇರ್ಕೊಂಡು. ಸೊ ಆ ತರ ಸಹಕಾರದಲ್ಲಿ ನಿಮ್ಮ ಅಣ್ಣ ತಮ್ಮಂದ್ರ ಬಗ್ಗೆ ಒಂದ್ ಪರಿಚಯ ಹೇಗೆ, ಏನು, ಯಾವ ಊರವರು ಮೂಲಃ, ಅದೊಂದು ಪರಿಚಯ.
ನಮ್ಮ ನಮ್ಮ ಅಜ್ಜ ಅವ್ರದ್ದು ಹಾಸನ ಜಿಲ್ಲೆ ಕಣಿಯಾರು, ಅರ್ ಅರ್ಕಲ್ಗೂಡು ತಾಲೂಕು ಕಣಿಯಾರು, ಹಾಸನ. ಅವ್ರ ಬೇಸಿಕಲಿ ನೇಟಿವ್ ಅಲ್ಲಿಂದ ಚಿಕ್ಕಮಗಳೂರಿಗೆ ಬಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಶುರು ಮಾಡಿದ್ರು. ಆಮೇಲೆ ನಮ್ಮ ದೊಡ್ಡಪ್ಪ ಅವರು, ನಮ್ಮ ತಂದೆ, ನಾವು ಎಲ್ಲ ಕಂಟಿನ್ಯೂ ಮಾಡ್ಕೊ ಬರ್ತಾ ಇದೀವಿ.
ಸೊ ಸರ್, ಅದ್ರ ಜೊತೆಗೆ ಬೆಳಿಗ್ಗೆ ಎಷ್ಟೊತ್ತಿಗೆ ಶುರು ಆಗುತ್ತೆ, ರಾತ್ರಿ ಎಷ್ಟೊತ್ತಿಗೆ ಎಂಡ್ ಆಗುತ್ತೆ, ಆಮೇಲೆ ಏನೇನ್ ಇಲ್ಲಿ ಜನ ಜಾಸ್ತಿ ಇಷ್ಟಪಡೋದು? ನಾವು ನಿಮ್ ಗ್ರಾಹಕರ ಹತ್ರ ಕೇಳ್ತಾ ಇದ್ವಿ, ಎಷ್ಟೋ ಜನ ಆ, ಇಲ್ಲಿ ಪಪ್ಸ್ ಆಗಿರ್ಲಿ, ಇಲ್ಲಿ ಕೇಕ್ ಆಗಿರ್ಲಿ, ಇಲ್ಲಿ ಬೇರೆ ತರನೇ ಟೇಸ್ಟ್ ಇರುತ್ತೆ ಅಂತ. ಇಲ್ಲಿ ಜನ ಡಿಮ್ಯಾಂಡ್ ಮಾಡೋದು ಜಾಸ್ತಿ ಯಾವ್ದು?
ಬೆಳಿಗ್ಗೆ ಏಳು ಗಂಟೆಗೆ ಶುರು ಮಾಡ್ತೀವಿ, ಸಾಯಂಕಾಲ ಒಂಬತ್ತು ಒಂಬತ್ತು ಕಾಲು ತನಕ ಇರ್ತೀವಿ. ಮಾಮೂಲಿ ಬ್ರೆಡ್ಡು, ರಸ್ಕು, ಬನ್ನು, ಪಪ್ಸು ಇದೆಲ್ಲ ತಗೊಂಡು ಹೋಗ್ತಾರೆ.
ಸೊ ಹತ್ರತ್ರ ಎಷ್ಟು ಜನ ನಿಮ್ಮ ಹತ್ರ ಕೆಲಸ ಮಾಡೋಕೆ ಉದ್ಯೋಗ ಕೊಟ್ಟಿದ್ದೀರಾ, ಕಲ್ಪಿಸಿದ್ದೀರಾ?
ಈಗ ಒಂದು around ten to twelve members ಇದ್ದಾರೆ.
ಸೊ ಈಗ ಕೇಕ್ ಆಗಿರ್ಲಿ, ಬ್ರೆಡ್ ಆಗಿರ್ಲಿ, ಅದಕ್ಕೆಲ್ಲ ತಯಾರಿ ಹಿಂದಿನ ದಿನನೇ ನಡೆಯುತ್ತಾ ಅಥವಾ
ಇಲ್ಲ, ಅವತ್ತವತ್ತೇ ಮಾಡೋದು. ಹಿಂದಿನ ದಿನ ಏನು ಇರಲ್ಲ. ಅವತ್ತೇ ಬೆಳಗ್ಗೆ ಬಂದು ಅರ್ಲಿ ಮಾರ್ನಿಂಗ್ ಏನ್ ಬೇಕು ಎಲ್ಲ ಲೆಕ್ಕ ಮಾಡಿ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಅವಾಗಲೇ ತಯಾರು ಮಾಡೋದು.
ತಯಾರು ಮಾಡೋದು. ಸರ್, ನಿಮ್ಮ ದಿನಚರಿ ಹೇಗಿರುತ್ತೆ? ಅಂದ್ರೆ ನೀವು ಒಂದು ಬೇಕರಿ ನಡೆಸೋರು, ಅದು ಇಷ್ಟು ಲಾರ್ಜ್ ಸ್ಕೇಲ್ ಅಲ್ಲಿ ನಡೆಸೋರು.
ನಾವು ಮಾರ್ನಿಂಗ್ ನಾವು seven seven o'clock six six thirty seven ಒಳಗೆ ಇಲ್ಲಿ ಬಂದು ಎಲ್ಲ ರೆಡಿ ಮಾಡಿ ಶುರು ಮಾಡಬೇಕು.
ಇನ್ನ ಕ್ಲೀನಿಂಗ್ ವಿಷಯಕ್ಕೆ ಬಂದ್ರೆ ಬೇಕರಿ ಅಂದ್ರೆ ತುಂಬಾ ವೇಸ್ಟ್ಗಳು.
ಕ್ಲೀನ್ನೆಸ್ ಮೇಂಟೈನ್ ಮಾಡಬೇಕು, ಕಷ್ಟನೇ, ಆದ್ರೂ ನಾವು ಮಾಡಲೇಬೇಕು. ಪರ್ಫೆಕ್ಟ್ ಆಗಿ ಎನಿ ಟೈಮ್ ಒಂದೇ ತರ ಇರುತ್ತೆ ಅಂತ ಹೇಳಕ್ ಆಗಲ್ಲ, ಸ್ವಲ್ಪ ಆಚೆ ಈಚೆ ಆಗ್ಬೋದು. ಆದ್ರೂ ಆದಷ್ಟು ನಾವು ಕ್ಲೀನ್ ಆಗಿ ಇರೋದನ್ನ ಇಟ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೋಬೇಕು.
ಈಗ ನೂರು ವರ್ಷದಿಂದ ನಿಮ್ಮ ಎಲ್ಲ ಕುಟುಂಬದವರು ಮಾಡ್ಕೊಂತ ಬಂದಿದ್ದೀರಲ್ಲ, ಅದ್ರ ಟೇಸ್ಟ್, ಅದ್ರದ್ದೊಂದು ರೆಸಿಪಿ ಅದೇ ಅದಾಗೆ ಕಾಪಾಡ್ಕೊಂಡ್ ಬಂದಿದ್ದೀರಾ
ತೀರಾ ಸೀಕ್ರೆಟ್ ರೆಸಿಪಿ ಅಂತ ಏನೂ ಇಲ್ಲ. ಅವಾಗ ಅವಾಗ ಫ್ರೆಶ್ ಆಗಿ ಜನ ಕೇಳ್ತಾರೆ, ಮಾಡ್ಕೊಡ್ತೀವಿ. ಅದು ಮೇಂಟೈನ್ ಮಾಡಿದ್ದೀವಿ, ಜನಕ್ಕೆ ಇಷ್ಟ ಆಗಿದೆ.
ಸರ್? ಇಲ್ಲಿಂದ ಸಣ್ಣ ಮಕ್ಳಿಂದ ಹಿಡಿದು ದೊಡ್ಡವ್ರ ತನಕ ಈಗ ನಿಪ್ಪಟ್ಟಾಗಿರ್ಲಿ, ರೋಲ್ ಕೇಕ್ ಆಗಿರ್ಲಿ, ಹನಿ ಕೇಕ್ ಆಗಿರ್ಲಿ, ಇವೆಲ್ಲ ಮಾಡ್ತಾ ಬಂದಿದ್ದೀರಾ. ಸೊ ಆ ವಿಭಿ ಆ ಜನರಿಗೆ ನೀವ್ ಏನ್ ಹೇಳ್ತೀರಾ ಅಂದ್ರೆ ಚಿಕ್ಕಮಗಳೂರು ಮತ್ತೆ ಅಯ್ಯಂಗಾರಿ ಬೇಕರಿ ಅದೊಂದು ರಿಲೇಶನ್ಶಿಪ್ ಇದೆ ಜನರಿಗೆ ಮತ್ತೆ ಇಲ್ಲಿಗೆ, ಅವ್ರಿಗೆ ನೀವ್ ಏನ್ ಹೇಳ್ತೀರಾ? ಇಷ್ಟು ವರ್ಷ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ, ಇದ್ ಮಾಡ್ತಾ ಬಂದಿದ್ದಾರೆ.
ಧನ್ಯವಾದ ಹೇಳ್ತೀವಿ. ಅವ್ರ ಸಪೋರ್ಟ್ ಯಾವಾಗ್ಲೂ ಹಿಂಗೆ ಇರ್ಲಿ, ನಾವು ಅದೇ ತರ ಒಳ್ಳೆ ಪದಾರ್ಥ ಕೊಡಕ್ಕೆ ಪ್ರಯತ್ನ ಮಾಡೋಣ.
ಎಷ್ಟೋ ಬಾರಿ ನಾವು ನೋಡ್ತೀವಿ ಅಯ್ಯಂಗಾರಿ ಬೇಕರಿ ಅಂತ ನಾಮಕಾವಸ್ಥೆ ಹಾಕೊಂಡು ಮಾಡಿರ್ತಾರೆ, ಬಟ್ ನೀವು ಅಥೆಂಟಿಕ್ ಆಗಿ ಮಾಡ್ತಾ ಇರೋದು.
ಅದ್ರ ಬಗ್ಗೆ ನಾವು ಮಾತಾಡಲ್ಲ.
<laughs>
ನಮ್ದು ಒರಿಜಿನಲ್ ಆಗಿ ಅಯ್ಯಂಗಾರ್ಸ್ ಬೇಕ್ರಿ, ಅಯ್ಯಂಗಾರ್ಸ್ ಬೇಕ್ರಿನೇ.
ಅಯ್ಯಂಗಾರ್
ಆ ಬೋರ್ಡ್ ಹಾಕಿದ್ರು ಬಿಟ್ರು ಅದೆಲ್ಲ ನಾವು ಮಾತಾಡಬಾರ್ದು.
ಇವತ್ತಿನ ಇವತ್ತಿನ ಬೇಕರಿ ಉದ್ಯಮನ ಶುರು ಮಾಡ್ಬೇಕು ಅಂತ ಎಷ್ಟೋ ಯುವಕರಿಗೆ ನಿಮ್ ಸಲಹೆ, ಒಂದ್ ಐದ್ ಸಲಹೆ ಹೇಳ್ತೀರಾ ಸರ್?
ಐದ್ ಸಲ ಅಂತಲ್ಲ, ಈಗ ಈ ಬೇಕ್ರಿ ಉದ್ಯಮನೇ ಕಷ್ಟ, ಲೇಬರ್ ಪ್ರಾಬ್ಲಮ್ ಜಾಸ್ತಿ ಇದೆ, ಡೆಡಿಕೇಶನ್ ಬೇಕು. ಡೆಡಿಕೇಶನ್ ಇಲ್ಲದೆ ಹೋದ್ರೆ ಆಗಲ್ಲ. ಪರ್ಸನಲಿ ನಾವು ಓನರ್ ಆದವ್ರು ಎಲ್ಲದಕ್ಕೂ ರೆಡಿ ಇರ್ಬೇಕು, ಕೆಲಸ ಮಾಡೋಕ್ಕೂ ರೆಡಿ ಇರ್ಬೇಕು, ಎಲ್ಲದಕ್ಕೂ ರೆಡಿ ಇರ್ಬೇಕು.
ಸೊ ನೀವು ಎಷ್ಟನೇ ತಲೆಮಾರು ಸರ್?
ಫೋರ್ತ್ ಜನರೇಷನ್ ನಮ್ದು.
Fourth generation. ಇಲ್ಲಿ ನೀವು ಒಬ್ರೇ ಇರ್ತೀರಾ, ನಿಮ್ ಜೊತೆ ಅಣ್ಣ ತಮ್ಮಂದ್ರು ಇರ್ತಾರೆ?
ಇಲ್ಲ, ನಮ್ಮ ನಾನು ನಮ್ಮ ತಂದೆ ಇಬ್ರೇ.
ತಂದೆ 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 ಬರ್ತಾ ಹೋಗ್ತಾ ಇರ್ತಾರೆ.
ಹಾ,
ಸೊ ಹಾಗಾಗಿ ಇಲ್ಲಿ ಅದ್ರ ಬಿಟ್ಟು ಒಂದು ಹದಿನೈದು ಜನ ಅಷ್ಟು ಉದ್ಯೋಗನ ಕಲ್ಪಿಸಿದ್ರು.
ಹೌದು.
ಆ ಮತ್ತೊಮ್ಮೆ ಆ ಈ ಒಂದು ಸಂದರ್ಶನ ಒಂದು ಸ್ನಾಟ್ಸ್ ಶಾರ್ಟ್ ಸ್ನಿಪೆಟ್ ಅನ್ನ ನಮ್ಮ ಐಸಿರಿ ಟುಡೇ ವಾಹಿನಿಯ ಎಲ್ಲಾ ವೀಕ್ಷಕರಿಗೆ ಕೊಟ್ಟಿದ್ದೀರಾ. ಚಿಕ್ಕಮಗಳೂರಲ್ಲಿ ಅಯ್ಯಂಗಾರಿ ಬೇಕರಿ ಅಂದ್ರೆ ಫಸ್ಟ್ ಗ್ಯಾಪ್ನ ಆಗೋದಿದೆ.
ಹ್ಮ್
ನೀವು ಈ ತರನೇ ನೂರಲ್ಲ ಇನ್ನೊಂದ್ ಇನ್ನೂರು ವರ್ಷ, ಇನ್ನೂ ನಾಲ್ಕು ಜನರೇಷನ್ ನಡೀತಾ ಇರ್ಲಿ. ಅದಕ್ಕೋಸ್ಕರ ಆ ನಿಮ್ಗೆ ನಮ್ ಕಡೆಯಿಂದ ಆಲ್ the best.
thank you
ಮತ್ತೊಮ್ಮೆ ಇನ್ನೂ ದೇವರು ನಿಮಗೆ ಹೆಚ್ಚು ಶಕ್ತಿ ಕೊಡ್ಲಿ ಸರ್.
thank you
ಇಷ್ಟೊತ್ತು ನಮಗೆ ಇಲ್ಲೆಲ್ಲ ನಾವು ನಿಮಗೆ ಸಂದರ್ಶನ ಮಾಡಕ್ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ sir.
thank you thank you sir.
Sir ನಿಮ್ಮ ಹೆಸರು?
ನನ್ನ ಹೆಸರು ಜಾವೇದ್ ಅಂತ, ಚಿಕ್ಕಮಗಳೂರು ವಾಸಿ.
ಹಾ, ಸೊ ಅಯ್ಯಂಗಾರಿ ಬೇಕರಿಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ? ಏನು ನಿಮ್ಮನ್ನ ಇಲ್ಲಿ ಸೆಳಿ
Chikkamagaluru sorry I B C ಅಂತ ಹೇಳಿ ಕರಿತೀವಿ ನಾವು ಶಾರ್ಟ್ ಫಾರ್ಮ್ ಅಲ್ಲಿ, ಅಯ್ಯಂಗಾರ್ ಬೇಕ್ರಿ ಚಿಕ್ಕಮಗಳೂರು ಅಂತ. ಇವರು ತುಂಬಾ ಚಿಕ್ಕವರು ಶ್ರೀನಿವಾಸ್, ಇವ್ರ ಫಾದರ್ ರವಿ ರವಿ ಅಣ್ಣ ಅವರು ಹೆಚ್ಚು ಕಮ್ಮಿ ಒಂದು ನಲವತ್ತೈದು ವರ್ಷದಿಂದ ಪರಿಚಯ. ಇದೊಂದು ಪ್ರಖ್ಯಾತವಾದ ಒಂದು ಬೇಕ್ರಿ ಚಿಕ್ಕಮಗಳೂರಿಗೆ. ನಮ್ಮ ಫಾದರ್ ಕಾಲದಿಂದಲೂ ಇಲ್ಲೇ. ಯಾಕಂದ್ರೆ ಇಲ್ಲಿ ಖಾದ್ಯಗಳು ತುಂಬಾ ಕ್ವಾಲಿಟಿ ಚೆನ್ನಾಗಿರುತ್ತೆ, ಹೈಜೀನ್ ಇರುತ್ತೆ, ಮತ್ತೆ ಒಂದು ತುಂಬಾ ಒಂದು taste wise also good.
ಇಲ್ಲಿ ಬಂದಾಗ ಹೆಚ್ಚಾಗಿ ಏನ್ ತೆಕ್ಕೊಂತೀರಾ ಸರ್?
ನಾವು ಬೇಸಿಕಲಿ ಇಲ್ಲಿ ಸಾಲ್ಟ್ ಬಿಸ್ಕೆಟ್ ಮತ್ತೆ ಆಲೂ ಬನ್ನ. ಮತ್ತೆ ಇಲ್ಲೊಂದು ಇನ್ನು ಮ್ಯಾಕ್ರೋನಿ ಅಂತ ಒಂದು ಫೇವರೇಟ್ ನಂದು ಇದು, ಅದು ಕ್ಯಾಶ್ಯೂ ಬಿಸ್ಕೆಟ್ಸ್, ಅದು ವೆರಿ ಫೇಮಸ್ ಇಲ್ಲಿಗೆ.
ಓಕೆ, ಹಾ, ಇಲ್ಲೇ ಮಾಡ್ತಾರೆ.
ಆ, ಇಲ್ಲೇ ಮಾಡ್ತಾರೆ. ಚ- ಬೆಂಗಳೂರಿಂದ ಇತ್ತೀಚೆಗೆ ಪ್ರವಾಸಿಗರು ಜಾಸ್ತಿ ಬರ್ತಾರಲ್ಲ, ನಾನು ನೋಡ್ದಂಗೆ ಅದು ಇಲ್ಲಿಂದ ಕ್ಯಾರಿ ಮಾಡ್ತಾರೆ. ಹಾ, ತುಂಬಾ very tasty and very special ಅದು ಸ್ಟಫ್ ಇಲ್ಲಿಂದ. ಹ್ಮ್.
ಇವತ್ತಿನ ಫುಡ್ ಇಂಡಸ್ಟ್ರಿ ನಾವು ಕೆಮಿಕಲ್ಸೇ ಜಾಸ್ತಿ ನೋಡ್ತೀವಿ, ಬಟ್ ಅಥೆಂಟಿಸಿಟಿ ಅಲ್ಲಿ ಕೆಲವು ಕಾಪಾಡ್ಕೊಂಡಿರೋ ಕೆಲವು ಇಂಡಸ್ಟ್ರಿಲಿ ಇದು ಒಂದು ನಮ್ಮ ಚಿಕ್ಕಮಗಳೂರಲ್ಲಿ ಒಂದು ಅಯ್ಯಂಗಾರಿ ಬೇಕರಿ ಅಂದ್ರೆ ತಪ್ಪಿಲ್ಲ. ಸೊ ಹಾಗಾಗಿ ನೀವು ಜನರಿಗೆ ಏನಂತ ಹೇಳ್ತೀರಾ ಚಿಕ್ಕಮಗಳೂರು ಜನರಿಗೆ?
ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್. ಚಿಕ್ಕಮಗಳೂರು ಜನರಿಗೆ ಅಂದ್ರೆ ಕ್ವಾಲಿಟಿ ಕಾಂಪ್ರಮೈಸ್ ಮಾಡಬಾರ್ದು ಯಾವುದೇ ಇದಕ್ಕೂ. ಈಗ ಸುಮಾರು ಇದಾವೆ ಔಟ್ಲೆಟ್ಸ್, ನಾನು ಯಾವ ಇವ್ರದ್ದು ಅಂತ ಹೇಳಲ್ಲ, but this is one of the best and hygienic, most hygienic, quality ತುಂಬಾ ಚೆನ್ನಾಗಿದೆ. ಸುಮಾರು ಒಂದು ಫೋರ್ ಫೈವ್ ಜನರೇಷನ್ಸ್ ಇಂದ ನಡ್ಕೊಂಡು ಬರ್ತಿದ್ದಾರೆ. ಇವ್ರ father very humble and very honest person. ಹಾಗಾಗಿ ಕ್ವಾಲಿಟಿ ಬಗ್ಗೆ ಎಲ್ಲ ತುಂಬಾ we are satisfied.
ನಮಸ್ತೆ.
ನಮ ನಮಸ್ಕಾರ. ಚೆನ್ನಾಗಿದೆಯೇನಪ್ಪ?
ಹಾ, ಚೆನ್ನಾಗಿದ್ದೀನಿ, ಎಲ್ಲಾ ಚೆನ್ನಾಗಿದೆ.
ಹೇಗಿದೆ ಎಲ್ಲ? ವಿದ್ಯಾಭ್ಯಾಸ ಚೆನ್ನಾಗಿದೆಯಾ?
ನೀವ್ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀನು ಚೆನ್ನಾಗಿರ್ಬೇಕು. ದೇವ್ರು ಇನ್ನೂ ಮುಂದೆ ಒಳ್ಳೇದಾಗ್ಲಿ.
Thanks ಅಜ್ಜ.
ಹ್ಮ್
ಅಜ್ಜ, ನೀವು ಅಯ್ಯಂಗಾರಿ ಬೇಕರಿಯ ಅಪರೂಪದ ಹಾಗೂ ಆತ್ಮೀಯವಾದ ಗ್ರಾಹಕರಲ್ಲಿ ಒಬ್ರು.
ಒಬ್ಬರು.
ಇಷ್ಟು ವರ್ಷದಿಂದ ಬರ್ತಾ ಇದೀರಲ್ಲ, ಎಷ್ಟು ವರ್ಷದಿಂದ ಬರ್ತಾ ಇದೀರಾ ಅಯ್ಯಂಗಾರಿ ಬೇಕರಿ ಮತ್ತೆ ನಿಮ್ಮ ಒಂದು ನಂಟನ್ನ ನಮ್ಮ ವೀಕ್ಷಕರಿಗೆ ಹೇಳಕ್ಕಾಗತ್ತಾ?
ಹಾ, ಈಗ ಹೆಚ್ಚು ಕಮ್ಮಿ ಮೂವತ್ತು ವರ್ಷದ ಮೇಲೆ ಆಯ್ತು. ಮೂವತ್ತು ವರ್ಷದ ಮೇಲೆ ಇದೆ ನಾವು ಅಯ್ಯಂಗಾರ. ನಾವು ಇವರು ಒಂದು ಮನೆ ಇದ್ದಂಗೆ ಮೂವತ್ತು ವರ್ಷದ ಮೇಲಾಗಿದೆ ಸರ್ ನಾವು, ಅವರು ನಾನು.
ಇಲ್ಲಿಗೆ ಹೆಚ್ಚಾಗಿ ಬಂದಾಗ ನೀವು ಮನೆಗೆ ಏನ್ ತೆಕ್ಕೊಂಡು ಹೋಗ್ತೀರಾ?
ಹಾ, ನಾವು ಬನ್ನು, ಬಿಸ್ಕೆಟು, ಕೇಕು ಎಲ್ಲ ತಗೊಂಡು ಹೋಗ್ತೀವಿ.
ಎಲ್ಲಾ ಎಷ್ಟೋ ಬೇಕರಿಗಳಿದೆ ಚಿಕ್ಕಮಗಳೂರಲ್ಲಿ, ಆದ್ರೆ ನೀವ್ ಯಾಕೆ ಇದೇ ಬೇಕರಿಗೆ ಬರ್ತಿದ್ದೀರಾ?
ಹಾ, ನಮ್ಮ ಬೇಕರಿ ಒಳಗೆ ಸೂಪರ್ ಆಗಿರುತ್ತೆ, ಪ್ರತಿಯೊಂದು ಚೆನ್ನಾಗಿರುತ್ತೆ. ಯಾವ ಕ್ವಾಂಟಿಟಿ ಏನು ಮಿಸ್ಟೇಕ್ ಇರಲ್ಲ, ಎಲ್ಲ ಚೆನ್ನಾಗಿದೆ. ಅದರಿಂದ ಅಯ್ಯಂಗಾರಿ ಚಿಕ್ಕ ಇಡೀ ಚಿಕ್ಕಮಗಳೂರು ಅಯ್ಯಂಗಾರಿ ಬೇಕರಿನೇ ಕೇಳೋದು.
ಅಯ್ಯಂಗಾರಿ ಬೇಕರಿನೇ.
ಹೌದು.
ಅದಲ್ದೆಲೆ ಆ ಅಯ್ಯಂಗಾರಿ ಬೇಕರಿಗೂ ಮತ್ತು ನಿಮ್ಗೂ ಒಂದು ಆತ್ಮೀಯ ಸಂಬಂಧ ಇದೆ, ಅದ್ರ ಬಗ್ಗೆ ನಮ್ ವೀಕ್ಷಕರಿಗೆ ಹೇಳ್ಬೋದಾ?
ಹ್ಮ್ ಹೇಳ್ಬೋದು. ನಾವು ಅವರು ಸಣ್ಣದಿಂದ ಹಾಲು ಕೊಡ್ತಾ ಇದ್ದು, ಅಲ್ಲಿಂದ ಅವರು ನಾವು ಅವ್ರ ತಂದೆ ನಾವು ಒಟ್ಟಿಗೆ ಇದ್ದೀವಿ. ಇವತ್ತು ಅದೇ ರೀತಿ ಇದ್ದೀವಿ.
ಇದೆ.
ಹ್ಮ್
ನಿಮ್ಮ ಪರಿಚಯ ನಮ್ ವೀಕ್ಷಕರಿಗೆ ಮಾಡ್ಬೋದಾ?
ಹಾ
ಅಂದ್ರೆ ಆ ಇಲ್ಲಿ ಹೇಗೆ ಶುರು ಆಯ್ತು, ಹಾಲ್ ಕೊಡೋದು ಒಂದು, ಅದೆಲ್ಲ ನೀವು ಹೇಳಿದ್ರಿ.
ಹಾ
ಅಪಾರ್ಟ್ ಫ್ರಮ್ that ಇಲ್ಲಿನ ರಾಯರಿಗೂ ಮತ್ತು ನಿಮ್ಗೂ ನಿಮ್ಗೂ ಒಂದು ಆತ್ಮೀಯ ವಿಶೇಷದ ನಂಟಿದೆ, ಇದು ಮನೆಯವರು ಮನೆ ಸದಸ್ಯರ ತರಾನೇ ಇದ್ದೀರಾ, ಅದ್ರ ಬಗ್ಗೆ ಒಂದು.
ಹಾ ಹಾ ಹೌದು. ಅದೇ ಏನಾದ್ರು ಕಾರ್ಯಕಲಾಪಗಳಿದ್ರೆ ಅವ್ರು ನನ್ನ ಕರೀತಾರೆ, ನಾನು ಅವ್ರನ್ನ ಕರಿತೀವಿ. ಒಂದು ಯಾವ ವಿಶೇಷ ಇದ್ರೆ ನಾವು ಒಂದಾಚರಣೆ
ಸೊ ನಮ್ ಚಿಕ್ಕಮಗಳೂರು ಜನರಿಗೆ ಅಯ್ಯಂಗಾರಿ ಬೇಕರಿ ನೂರು ವರ್ಷಕ್ಕಿಂತ ಮೇಲಿದೆ ಅಂತ ಹೇಳ್ತಾರೆ.
ಹೇಳ್ಬೋದು.
ಸೊ ಅದ್ರಕ್ಕೆ ಇನ್ನೂ ಬೆಳಿಬೇಕನ್ನೋದಕ್ಕೆ ಚಿಕ್ಕಮಗಳೂರು ಜನರಿಗೆ ಏನ್ ಹೇಳ್ತೀರಾ, ಬರಕ್ಕೆ ಹೇಗೆ ಅಂತೀರಾ?
ಸ್ವಾಮಿ, ದಯವಿಟ್ಟು ಚಿಕ್ಕಮಗಳೂರು ಜನಗಳಿಗೆ ಹೇಳೋದಾದ್ರೆ, ಅಯ್ಯಂಗಾರ್ ಬೇಕರಿ ಒಳಗೆ ಒಂದು ಚೂರು ಮಿಸ್ಟೇಕ್ ಇಲ್ಲ, ಒಂದು ಇದಿಲ್ಲ, ಒಳಗೆ ಹೊರಗೆ ಕ್ಲೀನ್ ಆಗಿದೆ, ಏನ್ ಬೇಕಾದ್ರೂ ಕೊಡ್ತೀವಿ. ದಯವಿಟ್ಟು ನಮ್ಮ ಅಯ್ಯಂಗಾರ್ ಬೇಕರಿಗೆ ಎಲ್ಲರೂ ಬರಬೇಕು.
ಅಯ್ಯಂಗಾರಿ ಬೇಕರಿಯ ಮುಖ್ಯ ಶೆಫ್ ನೀವು ಪರಮೇಶ್ವರಪ್ಪ ಅಂತ ನಿಮ್ಮ ಪರಿಚಯ ಇಲ್ಲಿ ಎಲ್ಲರೂ ಹೇಳ್ತಿದ್ರು, ಇಲ್ಲೆಲ್ಲ ಮಾಡೋ ಟೇಸ್ಟ್ ಗಳಿಗೆ ನೀವೇ ಅಂತ ಇಲ್ಲಿ ನಮ್ಮ ಅಜ್ಜ ಅವರು ಹೇಳ್ತಾ ಇದ್ರು. ಸೊ ನಿಮ್ದು ಒಂದ್ ಪರಿಚಯ ಹಾಗೂ ಅಯ್ಯಂಗಾರಿ ನಿಮ್ದು ನಂಟು.
ಖಂಡಿತ ಅಯ್ಯಂಗಾರ್ ಇರ್ಬೋದು, ಆದ್ರೆ ಅಲ್ಲಿ ಮೂರರಷ್ಟು ಇವರು ಇಲ್ಲಿ ಇಂಟ್ರೆಸ್ಟ್ ಕೆಲಸ ಮಾಡೋದು, ಪ್ರತಿಯೊಂದು ಅವರೇ ಮಾಡೋದು. ಹುಡುಗರು ಕರ್ ಕರ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ ಅವರು, ಎಲ್ಲದರಲ್ಲೂ ಅವರೇ ಮೇನು.
ಸರ್, ನೀವು ನಿಮ್ದು ಅಯ್ಯಂಗಾರಿ ಬೇಕರಿಯ ಒಂದು ನಾನು
ಹೌದು ಸರ್, ನಾನು ಇಲ್ಲಿ ಬಂದು ಮೂವತ್ತೆರಡು ವರ್ಷ ಆಯ್ತು. ಇಲ್ಲಿ ಬಂದು ಮೂವತ್ತೆರಡು ವರ್ಷ ಮೂವತ್ತೆರಡು ವರ್ಷ ಅಂದ್ರೆ ನಾನು ಎಲ್ಲ ಐಟಮ್ ನಾನೇ ಮಾಡೋದು. ಎಲ್ಲ ಗುಣಮಟ್ಟದ ಐಟಮ್ಗಳೆಲ್ಲ ಮಾಡಿ ಎಲ್ಲ ಹಾಕುವಂಥ ಪದಾರ್ಥಗಳೆಲ್ಲ ನೀಟಾಗಿ ಹಾಕಿ ಮಾಡ್ತಾ ಇದೀವಿ. ಅದರಿಂದಾಗಿ ತುಂಬಾ ಇಲ್ಲಿ ಮಾಡುವಂತ ಕೆಲಸನೂ ಚೆನ್ನಾಗಿರುತ್ತೆ, ಐಟಮು ಚೆನ್ನಾಗಿರುತ್ತೆ. ನಾವು ಇಲ್ಲಿವರೆಗೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ಚೆನ್ನಾಗಿ ಎಲ್ಲ ಇರ್ತವೆ. ಹಂಗಾಗಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಚೆನ್ನಾಗಿ.
ಹಾಗಾದ್ರೆ ನಮ್ಮ ನಿಮ್ಮ ಬೇಕರಿಯ ಒಂದು ಪರಿಚಯ, ಒಂದು ಕಿರುನೋಟ ನೋಡೋಣ.
ಸರ್, ಇದು ರಸ್ಕು ರಸ್ಕು ಇದು. ಇದಕ್ಕೆ ನಾವು ಆ, ಒಳ್ಳೆ ರಿಫಂಡ್ ಆಯಿಲ್ ಹಾಕ್ತೀವಿ. ಆಮೇಲೆ ಕಸ್ಟರ್ಡು, ಮಿಲ್ಕು, ಸಕ್ಕರೆ ಹಾಕುವಂತ ಪದಾರ್ಥಗಳೆಲ್ಲ ಗುಣಮಟ್ಟದಾಗಿ ಇದಾಗಿ ನಾವು ಈ ರಸ್ಕನ್ನ ರೆಡಿ ಮಾಡ್ತೀವಿ ನಾವು. ಎಲ್ಲ ಐಟಮ್ ರಸ್ಕು.
ಇದು ಹೇಳ್ಬೇಕು ಅಂದ್ರೆ ಇಷ್ಟು ಮೂವತ್ ನಲವತ್ತು ಐವತ್ತು ವರ್ಷದಿಂದಲೂ ಈಗ ಇವರೇ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಚೂರು ಇದರಲ್ಲಿ ದೋಷ ಸ್ವಲ್ಪ ಇಲ್ಲ, ಅಷ್ಟರ ಮಟ್ಟಿಗೆ ಮಾಡಿದ್ದಾರೆ. ಇಡೀ ಜನ ನಮ್ಮ ಅಯ್ಯಂಗಾರಿ ಬೇಕರಿ ಅಂದ್ರೆ ಅಷ್ಟೇ ಕಾಯಸ್ ಮಾಡ್ತಾರೆ. ಎಷ್ಟೇ ದೂರ ಇದ್ದು ಅಯ್ಯಂಗಾರಿ ಬೇಕರಿಗೆ ಹೋಗ್ಬೇಕು ಅಂತ ಹೇಳ್ತಾರೆ.
ಪರಿಚಯ ಮಾಡ್ಸಿ ಸರ್.
ಹಾ ನಡ್ರಿ ಆಮೇಲೆ ಮುಂದೆ.
ಹೌದು, ಇದು ನಮ್ಮ ಜೊತೆಗಾರ ಹುಡುಗರು.
ಹಾ ಇವರು
ಇವರು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಂಡಿದ್ದೀವಿ.
ಹಾ
ಸುಮಾರು ವರ್ಷ, ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು ಇವ್ರು ಬಂದು, ನಮ್ ಜೊತೆಲೇ ಇದೀವೆಲ್ಲ. ಇವ್ರ ಹೆಸರು ಲೋಕೇಶ್ ಅಂತ ಹೇಳಿ. ಆಮೇಲೆ puffs, veg veg puffs veg puffs ಒಳ್ಳೆ ತರಕಾರಿಗಳನ್ನೆಲ್ಲ ಹಾಕಿ ನೀಟು ಅದೆಲ್ಲ ಇವರೇ ಇದು ಮಾಡೋದು.
ಇದು ಅದು ತಗೊಳ್ರಿ, ಫೋಟೋ ತಗೊಳ್ರಿ.
ತರಕಾರಿ ಎಲ್ಲ ಇವರೇ ರೆಡಿ ಮಾಡೋದಕ್ಕೆಲ್ಲ ನಾವು ರೆಡಿ ಮಾಡಿದ್ರೆ.
ಹಾ ಚೆನ್ನಾಗ್ ಬಂತದು,
ಇದು ಸ್ವೀಟ್ ಸ್ವೀಟ್ ಬ್ರೆಡ್ ಇದು. ಸ್ವೀಟ್ ಬ್ರೆಡ್. ಇದಕ್ಕೆ ಮಾಮೂಲಿ ಹಾಕೊಂಡು ಒರಿಜಿನಲ್ ರಿಫಂಡ್ ಅಲ್ಲಿ ಹಾಕ್ತಿವಿ. ಮಿಲ್ಕ್ ಪೌಡ್ರು, ಫ್ರೂಟು, ಆಮೇಲೆ ಕಸ್ಟರ್ಡ್ ಪೌಡ್ರು ಇದೆಲ್ಲ ಹಾಕಿ ಒಳ್ಳೆ ಆಯಿಲ್, ಸಕ್ಕರೆ ಎಲ್ಲ ಹಾಕಿ ಒಳ್ಳೆ ಇದು ಮಾಡಿ ಮಿಲ್ಕ್ ಪೌಡರ್ ರೆಡಿ ರೆಡಿ ಮಾಡ್ತೀವಿ.
ಚೆನ್ನಾಗಿರುತ್ತೆ, ಒಳ್ಳೆ ಸ್ಮೂತ್ ಇರುತ್ತೆ, ಚೆನ್ನಾಗಿರುತ್ತೆ.
ಹೌದು, ಸ್ವೀಟ್ ಬರುತ್ತೆ.
ಆದ್ರೆ ಜನ ಮಿಲ್ಕ್ ಬ್ರೆಡ್ ಚೂಸ್ ಮಾಡೋದು ಜಾಸ್ತಿ, ಜಾಸ್ತಿ ಜನ ಅದನ್ನೇ ಮಾಡೋದು.
ಆಮೇಲೆ ಪಪ್ಸ್ ರೆಡಿ ಮಾಡೋದು ನಮ್ಮ ಇದ್ರಲ್ಲಿ ರೆಡಿ ಮಾಡಿ ಮಿಲ್ಕ್ ಮಿಲ್ಕ್ ಬ್ರೆಡ್ ಅನ್ನ ತುಂಬಾ ಇಷ್ಟಪಡ್ತಾರೆ. ಇದು ನಮ್ದು ಇದು ಸೀಟು ಪಪ್ಸು.
ನಡ್ರಿ, ನಾವು ಹೇಳ್ತೀವಿ, ಏನ್ ಮಾಡಿ ಅಲ್ಲ ಇದೀವಿ.
ಇದು ನಮ್ ಪಪ್ಸ್ ಸೀಟ್, ಇದು ಪಪ್ಸ್ ರೆಡಿ ಮಾಡೋದು. ಇದು ಇದ್ರಲ್ಲೇ ನಾವು ಪಪ್ಸ್ ರೆಡಿ ಮಾಡೋದು. ಈ ಇದ್ರಲ್ಲಿ ಈ ತರ ಇದ್ ಮಾಡ್ಕೊಂಡು ಇದನ್ನ ಈ ರೀತಿ ಇದ್ ಮಾಡ್ತೀವಿ. ಹಿಟ್ಟನ್ನ ನಾವು ರೆಡಿ ಮಾಡ್ಕೊಂಡು ಇದ್ರ ಮೇಲೆ ಇದು ಹಾಕ್ತಿವಿ ಈ ರೀತಿ. ಇದು ಇಲ್ಲಿ ಈ ಕಡೆ ಇದು ಹಿಟ್ಟು ಇದು ಹಾಕಿದಾಗ ಆ ಕಡೆ ರೋಲ್ ಆಗಿ ಹೋಗುತ್ತೆ.
ಹಾ ಹಾ
ರೋಲ್ ಆದ ತಕ್ಷಣ ಅದನ್ನ ತಂದು ಟೇಬಲ್ ಮೇಲೆ ಹಾಕಿ, ಟೇಬಲ್ ಮೇಲೆ ಹಾಕಿ ಅದು ಯಾವ ಮಟ್ಟಕ್ಕೆ ಬೇಕು ಆ ರೀತಿ ಕಟ್ ಮಾಡಿ ನಾವು ಅದನ್ನ ಪಪ್ಸ್ ರೆಡಿ ಮಾಡ್ಕೊಂತೀವಿ. ಇದು ಸರ್ ಪ್ಲೈನ್ ಕೇಕ್ ಇದು. ಇದನ್ನ ಬೆಳಗ್ಗೆ ಬಂದು ರೆಡಿ ಮಾಡ್ಕೊಂತೀವಲ್ಲ, ನಮ್ದೇನು ಎಗ್ಗು ಅದೇನ್ ಹಾಕ್ಬೇಕು, ಸಕ್ಕರೆಯನ್ನ ಹಿಡಿದು ಪ್ರತಿಯೊಂದು ಹಾಕಿ ರೆಡಿ ಮಾಡಿ ಆಮೇಲೆ ಇದನ್ನ ಬೇಕ್ ಮಾಡಿ ಹಿಂಗ್ ಇಟ್ಕೊಂತೀವಿ. ಅದ್ ಮಾಡ್ದ ಆದ್ಮೇಲೆ ಇದನ್ನ ಹನಿ ಕೇಕ್ ರೆಡಿ ಮಾಡ್ತೀವಿ. ಅದ್ರ ಮೇಲೆ ಜಾಮು ಹನಿ ಎಲ್ಲ ಹಾಕಿ ಈ ಟೈಪ್ ಅಲ್ಲಿ ಮಾಡ್ತೀವಿ ಹನಿ ಕೇಕ್ ನ.
ಇಲ್ಲಿ ಬನ್ನಿ ಮುಂದೆ.
ಅದಾದ್ಮೇಲೆ ಹನಿ ಕೇಕ್ ಮಾಡ್ತೀವಿ ಈ ತರ.
ಆ ರೀತಿ ಇದನ್ನ ಬೇಸ್ ತಗೊಂಡು ಇದ್ರ ಮೇಲೆ ಆ, ಇದೆಲ್ಲ ಜಾಮ್ ಎಲ್ಲ ಹಾಕಿ ಕಟ್ ಮಾಡಿ ಇದು ಮಾಡಿ ಹನಿ ಕೇಕ್ ರೆಡಿ ಮಾಡ್ತೀವಿ. ಇಲ್ಲಿ ದಾ ತುಂಬಾ ಹನಿ ಕೇಕು, ಪಪ್ಸು ಇದೆಲ್ಲ ತುಂಬಾ ರಸ್ಕ್ ಎಲ್ಲ ತುಂಬಾ ಇಷ್ಟಪಡ್ತಾರೆ ಜನ ಇಲ್ಲಿ. ನೀರು, ಆಯಲ್, ಸಕ್ಕರೆ ಹಾಕಂತ ಪದಾರ್ಥ ಬ್ರೆಡ್ಡಿಗೆ ಏನೇನ್ ಬೇಕಿದ್ ಹಾಕೇ ಬಿಡ್ತೀವಿ. ಹಾಕಿ ಸ್ಟಾರ್ಟ್ ಮಾಡಿದ್ರೆ ಇದು ಈ ತರ ರೋಲ್ ಆಗುತ್ತೆ. ರೋಲ್ ಆಗಿ ಹಿಟ್ಟನ್ನ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕೊಟ್ಟು ನಮಗೆ ಯಾವ ಹದ ಬೇಕೋ ಆ ಹದನ ಇದ್ ಮಾಡ್ಕೊಡುತ್ತೆ. ಆಮೇಲೆ ಅದನ್ನೇ ತಗೊಂಡೋಗಿ ಟೇಬಲ್ ಮೇಲೆ ಹಾಕಿ ಕಟ್ ಮಾಡಿ ಇದ್ರಲ್ಲೇ ಮಿಕ್ಸ್ ಮಾಡೋದು ನಾವು. ಸರ್, ಇದು ಕೊಬ್ಬರಿ ಬಿಸ್ಕೆಟ್ ಈಗ ರೆಡಿ ಆಗಿರೋದು, ಬಿಸಿ ಬಿಸಿ ಕೊಬ್ಬರಿ ಈಗ ರೆಡಿ ಆಗಿದೆ.
ಹ್ಮ್
ಇದು ಜಸ್ಟ್ ಬಿಸಿ ಬಿಸಿ ಇದೆ, ರೆಡಿ ಆಗಿರೋದು ನೋಡಿ.
ಎಷ್ಟು ಇನ್ನು
ಇದೆಲ್ಲ ಬಿಸ್ಕೆಟ್ಗಳು.
ಹಾ
ಆಮೇಲೆ ಸಾಲ್ಟ್ ಬಿಸ್ಕೆಟ್ ಇದು ಇವಾಗಿನ ಜಸ್ಟ್ ರೆಡಿ ಆಗಿರೋದು. ಇಲ್ಲಿ ತುಂಬಾ ಜನ ಇದನ್ನ ಇಷ್ಟಪಡ್ತಾರೆ. ಸಾಲ್ಟು ಸಾಲ್ಟು ತುಂಬಾ ಫೇಮಸ್ ಇಲ್ಲಿ. ನಮ್ಮ ಮುಸ್ಲಿಂ ಜನಗಳಿಂದ ಹಿಡಿದು ಪ್ರತಿಯೊಬ್ರು ಇದನ್ನ ಇದು ಮಾಡ್ತಾರೆ. ಆಮೇಲೆ ಸರ್, ಇದು ಬಾದಾಮಿ ಬಿಸ್ಕೆಟ್ ಈಗ ರೆಡಿ ಆಗಿರೋಂಥದ್ದು ಇದು.
ಹಾ ಇದು ಭಾರಿ ಜನ ಕಾಯಿಸು,
ಕಾಯಿಸ್ಕೊಡ್ತಾರೆ. ತುಂಬಾ ಪ್ಯೂರ್ ಬಾದಾಮಿ ಹಾಕಿ ಮಾಡ್ತೀವಿ ಇದು.
ಭಾರಿ ಕಾಯಿಸ್ ಬರ್ತಾರೆ ಜನ.
ಅಂತ ಬೇಲೂರು ನಮ್ಮ ಜೊತೆಗಾರರು, ಜೊತೆಲೆ ಕೆಲಸ ಮಾಡೋರು. ಆಮೇಲೆ ಇವನು ಹೆಸರೇನು ಋತಿಕ್ ಅಂತ ಹೇಳಿ, ಇಲ್ಲೇ ಸ್ಥಳೀಯರು, ಇದೇ ಊರವರು, ಟೌನ್ ಅಲ್ಲಿ ಟೌನ್ ಅಲ್ಲೇ ಇರೋದು. ಇವರು ಬಾಳೆಹೊನ್ನೂರು, ಬಾಳೆಹೊನ್ನೂರು ಇವರು. ನಮ್ಮ ಇವ್ರ ಹೆಸರು ಲೋಹಿತ್ ಅಂತ ಹೇಳ್ಕೊಂಡು. ಇವರು ಒಂದು ಏಳೆಂಟು ವರ್ಷ ನಮ್ಮ ಜೊತೆಲಿ ಇದ್ದಾರೆ. ಇವರು ಇಲ್ಲಿ ಸ್ಥಳೀಯರು, ಚಂದು. ಇವರು ನಾವು ಒಟ್ಟಿಗೆ ಕೆಲಸ ಮಾಡೋದು ಇಲ್ಲೇ. ಆಮೇಲೆ ಇವರು ನಮ್ಮೂರು ಬಣಕಲ್, ಹೆಸರೆಂತದ್ದು ನಿಮ್ದು ಅರುಣ ಅಂತ ಹೇಳಿ, ಬಣಕಲ್ ಅವರು.
ಹೋಗಿ ಹೋಗಿ ಹೋಗಿ.
ಆಮೇಲೆ ಇವ್ರು ಇಲ್ಲಿ ಸ್ಥಳೀಯರು, ಮಲ್ಲೇನಹಳ್ಳಿ, ಮಲ್ಲೇನಹಳ್ಳಿ ಮಂಜು ಅಂತ ಹೇಳ್ಕೊಂಡು ಕೆಲಸ ಮಾಡ್ತೀವಿ. ಇವನು ಯಾವ ದಾವಣಗೆರೆ, ದಾವಣಗೆರೆ ಹುಡುಗ. ಹೆಸರೇನು? ಅಜಯ್ ಅಂತ, ಅಜಯ್ ಅಂತ ಹೇಳಿ.
ನಮಸ್ತೆ ಸರ್, ನಿಮ್ದು ಮತ್ತೆ ಅಯ್ಯಂಗಾರಿ ಬೇಕರಿ ನಾಲ್ಕು ವರ್ಷದಿಂದ ಇದ್ದೀರಾ ಅಂತೀರಾ?
ನಮಸ್ ನಮಸ್ತೆ. ಹಾ, ಏನ್ ನಾಲ್ಕು ಹಾ, ನಾಲ್ಕು
ನಿಮ್ದು ಅಯ್ಯಂಗಾರಿ ಬೇಕರಿಯ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತುಗಳು.
ಹ್ಮ್ ನಾಲ್ಕು ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ತುಂಬಾ ಜನ ಕಸ್ಟಮರ್ಸ್ ಒಳ್ಳೆ ಒಬ್ಲೈಸ್ ಮಾಡ್ತಾರೆ. ಓನರು ತುಂಬಾ ಒಳ್ಳೆ ಜನ. ಹಾಗೆ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಸೊ ಅವ್ರು ಅವ್ರಿದ್ದಾಗ ಹೆಚ್ಚಿನ ಜವಾಬ್ದಾರಿ ಎಲ್ಲ ಅವರೇ ನೋಡ್ಕೊಳ್ತಾರೆ. ಕ್ಯಾಶು ಇದು ಮಾತ್ರ ಹ್ಯಾಂಡಲ್ ಮಾಡ್ತೀವಿ. ತುಂಬಾ ಚೆನ್ನಾಗಿದೆ, ಒಳ್ಳೆ ಜಾಗ.
ಜನರಿಗೆ ಅಯ್ಯಂಗಾರಿ ಬೇಕರಿ ಲೆಗೆಸಿ ಕ್ರಿಯೇಟ್ ಮಾಡಿದೆ ನೂರು ವರ್ಷಕ್ಕಿಂತ ಜಾಸ್ತಿ. ಸೊ ಇನ್ನೂ ಉಳಿಬೇಕು ಚಿಕ್ಕಮಗಳೂರಲ್ಲಿ, ಅವ್ರಿಗೊಂದು ಮೆಸೇಜ್ ಏನ್ ಹೇಳ್ತೀರಾ?
ಹೌದು, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಆಗ್ಲಿ ಇದಾಗ್ಲಿ ಕ್ಲೀನ್ನೆಸ್ ಪ್ರತಿಯೊಂದು ಮೇಂಟೈನ್ ಮಾಡ್ತಾರೆ. ಒಳ್ಳೆ ಕ್ವಾಲಿಟಿ ಯೂಸ್ ಮಾಡ್ತಾರೆ. ಹಾಗಾದ್ರಿಂದ ಜನಗಳು ತುಂಬಾ ನಮ್ಗೆ ಅಪ್ಲೈ ಮಾಡ್ತಾರೆ. ಹಾಗೆ ನಾವು ಯಾವ ತರ ಕೊಡ್ತೀವಿ ಅದೇ ತರ ಪ್ರತಿಕ್ರಿಯೆ ಜನಗಳಿಂದ ಇರುತ್ತೆ. ತುಂಬಾ ಚೆನ್ನಾಗಿ ಇದೆ, ನಡೀತದೆ.
ನಾವು ಈಗ ಒಂದು ತ್ರೀ ಫೋರ್ ಇಯರ್ಸ್ ಇಂದ ಬರ್ತಾ ಇದೀವಿ ಇಲ್ಲಿ. ಆ, ಚೆನ್ನಾಗಿದೆ. ನಾವು ಕೃಷ್ಣ ಅಂತ ಹೇಳಿ, ಆ, ಹುಬ್ಳಿಯಿಂದ.
ಹುಬ್ಳಿ.
ಆ, ಹುಬ್ಳಿಯಿಂದ ಹೌದು. ಆ, ಇಲ್ಲಿ ನಾವು ಇಲ್ಲಿ ವರ್ಕಿಂಗ್ ಇದ್ದೀನಿ ಸಕ್ರಾಪಟ್ಟಣದಲ್ಲಿ. ಆ, ಹೀಗಾಗಿ ಚಿಕ್ಕಮಗಳೂರು ಬಂದಾಗೆಲ್ಲ ಇಲ್ಲಿ ಒಂದೊಂದು ಬಂದು ಹೋಗ್ತಿರ್ತೀನಿ. ಚೆನ್ನಾಗಿ ಮಾಡ್ತಾರೆ ಇಲ್ಲಿ.
ಏನ್ ಇಷ್ಟ ಸರ್ ನಿಮಗೆ ಅಯ್ಯಂಗಾರಿ ಬೇಕರಿಗೆ? ಇಲ್ಲೆಲ್ಲ ತುಂಬಾ ಬೇಕರಿಗಳಿದೆ, ಆದ್ರೆ ಇಲ್ಲಿಗೆ ಬರ್ತೀರಾ ಯಾಕೆ?
ಬೇಕರಿ ಇದೆ. ಇ- ಇಲ್ಲಿ ಇಲ್ಲ, ಅದೊಂದ್ ಸ್ವಲ್ಪ ಹೇಗೆ ಅಂತಂದ್ರೆ ಟೇಸ್ಟ್ ಚೆನ್ನಾಗಿ ಕೊಡ್ತಾರೆ. ಆಮೇಲೆ ಮೇನು ಆ, ನಾವು ವೆಜ್ ಪಪ್ಸ್ ಈ ತರ ಏನೋ ಹೀಗೆ ಒಂದು ಹನಿ ಕೇಕ್ ಏನೋ ಒಂದು ತಿಂದ್ರು ಸ್ಯಾಟಿಸ್ಫೈಡ್ ಅನ್ಸುತ್ತೆ. ಈಗ ಬೇರೆ ಬೇಕರಿ ಕಂಪೇರ್ ಮಾಡಿದ್ರೆ ಚೆನ್ನಾಗಿ ಟೇಸ್ಟ್ಫುಲ್ ಇರುತ್ತೆ, ವರ್ತ್ಫುಲ್ ಇದೆ. ಆಮೇಲೆ ಹ್ಮ್
ಫ್ಯಾಮಿಲಿಗೆಲ್ಲ ಏನೇನ್ ತಗೊಂಡು ಹೋಗ್ತಿರ್ತೀರಾ ಇಲ್ಲಿಂದ?
ಸ್ನಾಕ್ಸ್ ಏನಾದ್ರು ತಗೊಂಡ್ ಹೋಗ್ತಿರ್ತೀನಿ.
ಸ್ಪೆಷಲಿ ಇದೇ ಬೇಕು ಅಯ್ಯಂಗಾರಿ ಬೇಕರಿಯಿಂದ ಅಂದ್ರೆ?
ಇಲ್ಲ, ಸ್ನಾಕ್ಸ್ ಚೆನ್ನಾಗಿರುತ್ತೆ. ಆಮೇಲೆ ಮೇನ್ ವೆಜ್ ಪಪ್ಸ್ ನಾನು ಪ್ರಿಫರೆನ್ಸ್ ಕೊಟ್ಟು ನಾನು ತಗೊಳ್ಳೋದು. ಹನಿ ಕೇಕ್ ಹನಿ ಕೇಕ್ ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಆಲ್ ಎಲ್ಲ ಚೆನ್ನಾಗಿರುತ್ತೆ.
ಸೊ ಜನರಿಗೆ ನೀವು ಹುಬ್ಬಳ್ಳಿಯಿಂದ ಬಂದು ಇಲ್ಲಿರೋ ನಿವಾಸಿ, ನೀವು ಚಿಕ್ಕಮಗಳೂರು ಜನರು ಇಲ್ಲಿ ಗೊತ್ತಿಲ್ಲದವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಬಂದು ಚೆನ್ನಾಗಿ ತಗೊಳ್ಳಿ, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಆಮೇಲೆ ವರ್ತ್ಫುಲ್ ಅನ್ಸುತ್ತೆ, ಎಲ್ಲ ಯೂಸ್ಫುಲ್ ತಗೊಳ್ಳಿ. ಚಿಕ್ಕಮಗಳೂರದವರು ಎಲ್ಲ ಜನತೆ ಎಲ್ಲ ಯೂಸ್ಫುಲ್ ತಗೊಳ್ಳಿ ಅನ್ನೋದು ನಮ್ಮ ಅನಿಸಿಕೆ.
ಸರ್ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನನ್ನ ಹೆಸರು ಜಗದೀಶ್ ಅಂತ. ನಾವು ಆಡಿಟರ್ ಆಫೀಸಲ್ಲಿ ವರ್ಕ್ ಮಾಡೋದು. ನಾವು ಚಿ- ಇಲ್ಲೇ ಚಿಕ್ಕಮಂಗ್ಳೂರಲ್ಲಿ ಇರೋದು.
ಸೊ ಅಯ್ಯಂಗಾರಿ ಬೇಕರಿ ಯಾಕೆ ನಿಮ್ಗೆ ಇಷ್ಟ?
ನಾವು ಅಯ್ಯಂಗಾರಿ ಬೇಕ್ರಿನಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಮ- ಅಂದ್ರೆ ತುಂಬಾ ಚೆನ್ನಾಗಿ ಗೋಡಂಬಿ ಬಿಸ್ಕೆಟ್ಸ್ ಅಂತ ಸಿಗುತ್ತೆ. ಅದ್ ಬಿಟ್ರೆ ಮತ್ತೆ ಮತ್ತೆ ಇದು ಬೆಳ್ಳುಳ್ಳಿ ಖಾರ ಅಂತ ಸಿಗುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ. ಅದ್ ಬಿಟ್ರೆ ಸ್ವೀಟ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಾವು ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಇಯರ್ಸ್ ಇಂದ ಬರ್ತಾ ಇದೀವಿ. ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಸರ್, ಬೇರೆ ಬೇಕರಿ ಎಲ್ಲ ಇದೆ ಚಿಕ್ಕಮಗಳೂರಲ್ಲಿ, ಅರೆ ನೀವು ಅಯ್ಯಂಗಾರಿ ಬೇಕರಿಗೆ ಯಾಕೆ ಬರ್ತೀರಾ?
ಹ್ಮ್ ಬಟ್ ಜನರಲ್ ಇಲ್ಲಿ ಈಗ ನಾನು ಹೇಳಿದ್ನಲ್ಲ ಈ ಗೋಡಂಬಿ ಬಿಸ್ಕೆಟ್ಸ್, ಸೊ ಅದನ್ನ ನಾವು ತುಂಬಾ ಹೊರಗಡೆನೂ ಅಷ್ಟೇ, ನಾವು ಹೊರಗಡೆ ಮತ್ತೆಲ್ಲಾದ್ರೂ ಹೋದ್ರೇನು ಅದನ್ನ ಕ್ಯಾರಿ ಮಾಡ್ತೀವಿ. ಅಂದ್ರೆ ರಿಲೇಷನ್ಸ್ ಮನೆಗೆ ಎಲ್ಲ ಅದು ತುಂಬಾ ಇಷ್ಟಪಡ್ತಾರೆ. ಅದ್ ಬಿಟ್ರೆ ನಮ್ಮ ಮನೆಗೆ ರೆಗ್ಯುಲರ್ ಆಗಿ ನಾವು ಈ ಬ್ರೆಡ್ ಆಗಿರ್ಬೋದು, ಮತ್ತೆ ಕೆಲವೊಂದು ಬಿಸ್ಕೆಟ್ಸ್ ಗಳಿದೆ, ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ರೆಗ್ಯುಲರ್ ನಾವು ಬೇರೆ ಬೇಕರಿಗಳಿಗೆ ಕಂಪೇರ್ ಮಾಡಿದ್ರೆ ಅಯ್ಯಂಗಾರ್ ಬೇಕರಿ ಚೆನ್ನಾಗಿದೆ.
ತಗೊಳ್ಳಿ.
Thank you, thank you sir. ಇದೇನಿದು ಸರ್?
ಆಲೂ ಬನ್ ಇದು.
ಆಲೂ ಬನ್.
ಇದು ವೆಜಿಟೇಬಲ್ ಪಪ್ಸ್.
ಸೊ ಆಲೂ ಬನ್ ಹ್ಮ್ ತುಂಬಾ ಸ್ಮೂತ್ ಆಗಿದೆ. ಆ ಮೈದಾ ಇರೋ ಫೀಲಿಂಗ್ ಇಲ್ಲ. ನೀವು ತಕೊಳ್ಳಿ ತಾತ. ಹ್ಮ್ ಆ ಒಂದು ಫ್ರೆಶ್ನೆಸ್ ತುಂಬಾ ಕಾಣ್ತದೆ ನಮ್ಗೆ, ಯಾಕಂದ್ರೆ ಇದು ಈಗಿನ ಫ್ರೆಶ್ ಆಗಿ ಮಾಡಿರೋದು. ಆಲೂ ಕೂಡ ತುಂಬಾ ಎಣ್ಣೆ ಜಿಡ್ಡು ಆ ತರ ಏನೂ ಇಲ್ಲ, ಎಷ್ಟ್ ಬೇಕು ಅಷ್ಟೇ ಇದೆ ತುಂಬಾ. ಸರ್ ಇದು
Vegetable puffs.
Vegetable puffs. Usually ನಾವು ಪಪ್ಸ್ ಅಂದ್ರೆ ಕಾಲೇಜು ಸ್ಕೂಲಿಂದ ಮುಗ್ಸ್ಕೊಂಡ್ ಬರ್ತಾ ಪಪ್ಸ್ ನ ನಾವು ತಿಂತಾ ಇರ್ತೀವಿ, ಇಷ್ಟಪಟ್ಟು ತಿಂತಾ ಇರ್ತೀವಿ. ತುಂಬಾ ಕಾಲೇಜ್ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳೇ ಜಾಸ್ತಿ ತಿಂತಾರೆ. ಸೊ ಪಪ್ಸ್ ಟೇಸ್ಟ್ ಮಾಡೋಣ, ವೆಜ್ ಪಪ್ಸ್. ಹ್ಮ್ ಅಂದ್ರೆ ಜಾಸ್ತಿ ಒಂದ್ ಕ್ವಾಂಟಿಟಿ ಜಾಸ್ತಿ, ಒಂದ್ ಜಾಸ್ತಿ ಕಮ್ಮಿ ಆ ತರ ಇಲ್ಲ, ಈಕ್ವಲಿ ಈಕ್ವಲಿ ಸ್ಟಫ್ಡ್ ಆಗಿದೆ. ಜೊತೆಗೆ ಈ ಮೇಲ್ಗಡೆ ಇರೋ ಮೈದಾ ಮೈದಾ ಕೂಡ ಅದೇನು ನಾವು ಈ ರಸ್ಕ್ ಐಟಮ್ ತರ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ, ಟೇಸ್ಟಿ ಆಗಿದೆ. ಹ್ಮ್ ಅದ್ಭುತ.
Isiri Today, voice of democracy.